ನವೆಂಬರ್ ಡಿಸೆಂಬರ್ ಅಂದ ತಕ್ಷಣ ಒಂದಷ್ಟು ಸಿನಿಮಾಗಳು ಬರುತ್ತೆ ಅನ್ನೋದು ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ ಎಲ್ರಿಗೂ. ಅದರಲ್ಲೂ ದೊಡ್ಡ ದೊಡ್ಡ ಸಿನಿಮಾ ಬರುತ್ತೆ, ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬರುತ್ತೆ ಅಂತ. ಎಸ್, ಇದೇ ನವೆಂಬರ್ ಡಿಸೆಂಬರ್ಗೆ ಸಿಕ್ಕಾಪಟ್ಟೆ ಸಿನಿಮಾಗಳು ರಿಲೀಸ್ಗೆ ರೆಡಿಯಾಗಿದೆ, ರಿಲೀಸ್ ಆಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಸಿನಿಪ್ರಿಯರಿಗೆ ಹಬ್ಬ ಅಂತ ಹೇಳ್ಬೋದು. ಅದರಲ್ಲೂ ಈ ಸಿನಿಮಾ ಸಿಕ್ಕಾಪಟ್ಟೆ ಸ್ಪೆಷಲ್. ಪ್ರೊಡ್ಯೂಸರ್ ಮಗ ಈಗಾಗಲೇ ಒಂದಷ್ಟು ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ಕಾಣಿಸ್ಕೊಂಡಿದ್ದಾರೆ, ಒಂದು ಹಿಟ್ ಕೊಡಬೇಕು ಅಂತಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಕೆ ಮಂಜು ಅವರ ಪುತ್ರ ಶ್ರೇಯಸ್ ಮಂಜು. ಎಸ್, ಶ್ರೇಯಸ್ ಮಂಜು ನಟನೆಯ ಮಾರುತ ಸಿನಿಮಾ ಇದೇ ನವೆಂಬರ್ ಇಪ್ಪತ್ತೊಂದಕ್ಕೆ ಸಖತ್ ಗ್ರ್ಯಾಂಡಾಗಿ ರಿಲೀಸ್ ಆಗುತ್ತೆ. ಹಾಗಾದರೆ ಮಾರುತ ಸಿನಿಮಾ ಅಂದ್ರೇನು, ಮಾರುತ ಸಿನಿಮಾದಲ್ಲಿ ಯಾರ್ಯಾರಿದ್ದಾರೆ, ಏನು ಎತ್ತ ಎಲ್ಲವನ್ನ ಚಿತ್ರತಂಡದ ಜೊತೆಗೆ ಕೇಳಿ ತಿಳ್ಕೊಳ್ಳೋಣ. ಎಸ್, ಅವ್ರು ನನ್ನ ಅವರು ನನ್ನ ಜೊತೆ ಇದ್ದಾರೆ, ಅವ್ರನ್ನ welcome ಮಾಡೋಣ. ನನ್ನ ಜೊತೆ ಇದ್ದಾರೆ ಈ ಸಿನಿಮಾದ ಹೀರೋ ಶ್ರೇಯಸ್ ಕೆ ಮಂಜು. ಹಾಯ್, ಹೇಗಿದ್ದೀರಾ?
ಹಾಯ್, ಸೂಪರ್ ಆಗಿದ್ದೀನಿ. ನಿಮ್ಮ ಇಂಟ್ರೊಡಕ್ಷನ್ಗೆ ನಾನು ಫಿದಾ ಆಗ್ಬಿಟ್ಟೆ.
ಇದ್ಯಾಕೋ ಡೌ ಅಂತ ಅನಿಸ್ತಾ ಇದೆ ನನಗೆ.
ಇಲ್ಲ, ಲವ್
ಎಸ್, ಒಂದು ಕಡೆ ಹೀರೋ ಆದರೆ ಇನ್ನೊಂದು ಕಡೆ ಹೀರೋಯಿನ್ ಸಹ ಇದ್ದಾರೆ. ಹೀರೋಯಿನ್ ಸಹ ಅವಾಗವಾಗ ಕಾಣಿಸ್ಕೊಳ್ತಾರೆ ನನ್ನ ಜೊತೆ. ಇವಾಗ ರೀಸೆಂಟಾಗಿ ಕಾಣಿಸ್ಕೊಂಡ್ರು, ಅದಾದಮೇಲೆ ಕಳೆದೋಗ್ಬಿಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಪಾಪ ಬ್ಯುಸಿ ಇರ್ತಾರೆ ಅನ್ಸುತ್ತೆ. ಸೊ ಅವರು ಬೇರೆ ಯಾರು ಅಲ್ಲ, ಬೃಂದಾ ಆಚಾರ್ಯ.
ಹಾಯ್ ಶಿಲ್ಪಾ, ನೀವಿಬ್ರು ಮ್ಯಾಚಿಂಗ್ ಆಗಿ ಬಂದಿದ್ದೀರಾ ನೋಡ್ಕೊಂಡ್ರಾ?
ಹೇಗಿದ್ದೀರಾ? ಹೌದಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್
ಮ್ಯಾಚಿಂಗ್ ಮ್ಯಾಚಿಂಗ್ ನಾವು.
ಹಾಂ, ನಾನೊಬ್ಳೆ ಆಡ್ ಮ್ಯಾನ್ ಔಟ್.
ಓಕೆ, ಹಾಂ, ನೀವು ಸ್ಪೆಷಲ್.
ಇಲ್ಲ, ಸ್ಪೆಷಲ್ ಅಂದ್ಕೊಳ್ಳಿ.
ನಾವು ನಿಮ್ಮಿಬ್ಬರಿಗೆ ಏನು ಹೇಳ್ತಾರೆ ಹೇಳಿ?
ಒಂಥರ ಜೋಡೆತ್ತಿದ್ದಂಗೆ ನಾವು.
ಹಾಂ ಹೌದು, ನೀವು ಇಷ್ಟು ಚೆನ್ನಾಗಿ ಹಾಡು ಹೇಳ್ತಿರಲ್ಲ, ಯಾಕೆ ಮಾರುತ ಸಿನಿಮಾದ ಒಂದು ಸಾಂಗ್ ಹೇಳ್ಬೋದು?
ಒಂದು ಹಾಡು ಹಾಡ್ಬೇಕು. ಹೌದು, ಏ ಒಂದು ಹಾಡಬೇಕು.
ಏ ಇಲ್ಲ ಇಲ್ಲ ಇಲ್ಲ, ನಂಗೆ ಸಾಂಗ್ಸ್ ಎಲ್ಲ ಹಾಡು ಹಾಡಕ್ಕೆ ಬರಲ್ಲ. ಶ್ರೇಯಸ್ ಚೆನ್ನಾಗಿ ಹಾಡ್ತಾರೆ ಆ್ಯಕ್ಚುಲಿ. ಆ ದಿನ ಹಾಡ್ತಾ ಇದ್ರು, ಡ್ಯಾನ್ಸ್ ಅಂತೂ ಸೂಪರಾಗಿ ಮಾಡ್ತಾರೆ, ಹಾಡು ಕೂಡ ಹಾಡ್ತಾರೆ.
ಶ್ರೇಯಸ್ ಡ್ಯಾನ್ಸ್ ಚೆನ್ನಾಗಿ ಮಾಡ್ತಾರೆ. ಹಾಂ
ಇನ್ಫ್ಯಾಕ್ಟ್ ಅವ್ರಿಗೆ ತುಂಬ ಇಂಟ್ರೆಸ್ಟ್ ಕೂಡ ಇದೆ ಹಾಡು ಹಾಡೋಕ್ಕೆ.
ಹೌದು, ಅವಾಗ ಕೊರೋನಾ ಟೈಮಲ್ಲಿ ಏನೋ ಹೇಳ್ತಾ ಇದ್ರಲ್ಲ.
ಹಾಡಿ ಶ್ರೇಯಸ್.
ಗೌರಿನೂ ಸಿಗ್ಲಿಲ್ವಾ, ಗಾಯತ್ರಿ ಬಿಟ್ಬಿಟ್ಲಾ, ಅವಳಿಂದೆ ಓಡಾಡ್ತಿದ್ದೆ, ನಿನ್ಗೇನು ಕೊಡ್ಲಿಲ್ವಾ ಅಂತ ಇದೆ. ಸೊ ಈ ಥರ ಲಿರಿಕ್ಸ್ ಇದೆ ಇದೆ ನಮ್ಮ ಸಾಂಗಲ್ಲಿ, ನಮ್ಮ ಫಿಲಮಲ್ಲಿ. ಇದೇನು ಲಿರಿಕ್ಸ್ ಮೀನಿಂಗ್ ನನಗೂ ಗೊತ್ತಿಲ್ಲ, ಎಷ್ಟು ಕೇಳಬೇಕು.
ಹೌದೌದು, ತುಂಬ ಮುಗ್ಧ.
ಸೊ ನಮ್ಮೂರ ಹುಡುಗಿರೆಲ್ಲ ಕೈಗೆ ಚೊಂಬು ಕೊಟ್ರಲ್ಲೋ ಅಂತ ಒಂದು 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 ಏನೋ ಮಗ ಅಂತ ಒಂದು ಸಾಂಗ್ ಇದೆ. ಇವೆಲ್ಲ ಹಾಡ್ತೀನಿ ನಾನು.
ಓಕೆ, ಈ ಸಾಂಗಿಗೆ ಒಂದು ರಿಲೇಟೆಡ್ ಒಂದು ಕ್ವಶನ್ ಕೇಳ್ತೀನಿ. ನಿಮ್ಮ ರಿಯಲ್ ಲೈಫಲ್ಲಿ ಯಾರಾದರೂ ಕೊಟ್ಟಿದ್ದಾರಾ?
ಕೈ ಕೊಟ್ಟಿಯಾರ?
ಹಾಂ, ಕೈ ಕೊಟ್ಟಿದ್ದಾರಾ?
ಇಲ್ಲ, ಕೈ ಕೊಡೋಕ್ಕಿಂತ ಮುಂಚೆ ನಮಗೆ ತಿಳ್ಕೊಬಿಟ್ಟು ನಾವು ಹುಷಾರಾಗಿರ್ತೀವಿ. ಸೊ
ಅಂದರೆ ಶ್ರೇಯಸ್ಸಿಗೆ ಬ್ರೇಕಪ್ ಆಗಿದೆ.
ಮೇಡಮ್, ಪ್ರತಿಯೊಬ್ಬ ಮನುಷ್ಯನಿಗೂ ಬ್ರೇಕಪ್ ಆಗುತ್ತೆ, ನನಗೂ ಆಗಿರುತ್ತೆ. ಅದ್ರಲ್ಲಿ ತಪ್ಪೇನಿದೆ ಅದರಲ್ಲಿ? ಅಲ್ಲಿಂದ ನಾವು ಬೆಳೆಯೋದಲ್ವಾ, ಕಲಿಯೋದಲ್ವಾ?
ಓಕೆ, ಇಲ್ಲ ಬೃಂದ ಲವ್ ಮಾಡಿದ್ದೀರಾ ರಿಯಲ್ ಲೈಫಲ್ಲಿ?
ಯಾರು ಲವ್ ಮಾಡಿಲ್ಲ ಅಂತಂದ್ರೆ ಎಲ್ಲ ಸುಳ್ಳು ಹೇಳ್ತಿದ್ದಾರೆ.